A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನನಗೆ ಮದ ಏರಿಲ್ಲ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ ಸಚಿವ ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ. ವಿಜಯಪುರ ನಗರದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ರಾಜಕೀಯ ಮಾಡುತ್ತಿದ್ದಾರೆ. ನಾನು ರೈತರ ವಿರೋಧಿ ಅಲ್ಲ. ರೈತರ ವಿರೋಧವಾಗಿ ಯಾವುದೇ ಹೇಳಿಕೆಯನ್ನು ನೀಡಿಲ್ಲ. ಕೇಂದ್ರದ ಯೋಜನೆಗಳು ರೈತರಿಗೆ ಮುಳುವಾಗಿವೆ. ನನಗೆ ಮದ ಏರಿದೆ ಅಂತ ವಿರೋಧ ಪಕ್ಷದವರು ಹೇಳ್ತಾರೆ, ಆದರೆ ಇದೆಲ್ಲ ರಾಜಕೀಯ ಗಿಮಿಕ್ ಅಂತ ಹೇಳಿದರು.
ಅದು ಸುಟ್ಟಟ್ಟಿ.
ಕ್ಯಾಮ್ರಾ.
Sir, ಈ ಕಡೆ. Suttatti society building opening.
Sir, sir, one second.
ಏನು ವಿಷಯ ಮಾತಾಡಿದೆ ಅಂತ ಹೇಳ್ತಾರೆ? ಆರೋಪ ಏನವ್ರದ್ದು?
ಅಂದ್ರೆ ಬರಗಾಲ ಬರಲಿ ಅಂತೇಳಿ ರೈತರು.
ಇಲ್ಲ, ಹಾಗಲ್ಲ. ರೈತರು ಸ್ವಾವಲಂಬಿಯಾಗಿ ಬದುಕಬೇಕು. ಯಾವುದೇ ಸರ್ಕಾರದ ಹಣದ ಮೇಲೆ ಅವಲಂಬಿತರಾಗಿ ಬದುಕಬಾರದು. ಇದು ನಮ್ಮ ಆಸೆ ಇದೆ. ಇದರಂಗೆ ಸರ್ಕಾರಗಳು ಕೂಡ ಆ ನೀತಿ ನಿರೂಪಣೆಯನ್ನು ಮಾಡಬೇಕು. ಆ ರೀತಿ ಕರ್ನಾಟಕ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳು ಸಾಕಷ್ಟು ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ನೀರು ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಗೊಬ್ಬರ ಕೊಟ್ಟಿದ್ದಾರೆ, ಬೀಜ ಕೊಟ್ಟಿದ್ದಾರೆ. ಆದರೆ ದುರ್ದೈವಶ ಕೇಂದ್ರ ಸರ್ಕಾರದ ಇತ್ತೀಚಿನ ನೀತಿಗಳು ರೈತರಿಗೆ ಮಾರಕ ಆಗಿದ್ದಾವೆ. ಉದಾಹರಣೆಗೆ APMC ಕಾಯ್ದೆ. ಇಡೀ ದೇಶದಲ್ಲಿ ರೈತರು ಪ್ರತಿಭಟನೆ ಮಾಡಿದರು. ಇಡೀ ದೇಶದಲ್ಲಿ ರೈತರು APMC ಕಾನೂನನ್ನು ಹಿಂದೆ ತೆಗಿಲಿಕ್ಕೆ ಹಚ್ಚಿದ್ರು. ಕರ್ನಾಟಕದಲ್ಲಿ ಯಾಕೆ ಇಟ್ಟರು BJP ಸರ್ಕಾರದವರು? ಮತ್ತು ವಿರೋಧ ಪಕ್ಷದ ನಾಯಕರು ನನಗೆ ಮದ ಏರಿದೆ ಅಂತ ಹೇಳಿ ಏನೋ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ನನಗೆ ಮದ ಏರಿಲ್ಲ. ಮದ ರೈತರನ್ನು ತುಳಿತಕ್ಕಂಥ ಜನರಿಗೆ ಏರಿದೆ. ಯಾಕೆಂದರೆ ಇವತ್ತು ಕೇಂದ್ರ ಸರ್ಕಾರ ಸಕ್ಕರೆ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದೆ, ಕೊಬ್ಬರಿಗೆ ಬೆಲೆ ಇಲ್ಲ. ದೇವೇಗೌಡರೇ ಒಂದು ಮನವಿ ಹಿಡ್ಕೊಂಡು ಪ್ರಧಾನಮಂತ್ರಿ ಬಳಿ ಹೋಗಿದ್ದಾರೆ. ರೈತ ಇವತ್ತು ಅಕ್ಕಿ ಬೆಳೆದ್ರೆ ಅಕ್ಕಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಇಥನಾಲ್ ಪಾಲಿಸಿ ತಂದರು. ಇಥನಾಲ್ ಪಾಲಿಸಿ ತಂದು ಎಲ್ಲ 400-400, 500-500 ಕೋಟಿ ಸಾಲ ತಗೊಂಡು ಕಿಸಿಂದ ಕಾರ್ಖಾನೆ ಹಾಕಿದ್ರು. ಇಥನಾಲ್ ಬ್ಯಾನ್ ಅಂತ ಹೇಳಿದರು. ವೆರಿ ನೆಕ್ಸ್ಟ್ ಡೇ ಮೊನ್ನೆನೇ ಆದೇಶ ಬಂತು. ಇಂಥವೆಲ್ಲ ನೀತಿಗಳಿಂದ ರೈತರಿಗೆ 3 ವರ್ಷಕ್ಕೆ ಒಂದು ಸರ್ತಿ ಧಾರಣೆ ಬರ್ತದೆ ಯಾವುದೇ ಬೆಲೆಗೆ. ಆ ಬೆಲೆಗೆ ಧಾರಣೆ ಬಂದಾಗ ಒಂದು ನಾಲ್ಕು ದುಡ್ಡು ಅವ್ರು ಗಳಿಸ್ಕೊತಾರೆ. ಇವತ್ತು ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ದಾರೆ. ಇವತ್ತು ನಾವೇ BIJAPUR ಜಿಲ್ಲೆಯಲ್ಲಿ ಉಳ್ಳಾಗಡ್ಡಿ ಬೆಳಿತೀವಿ.
ಈ ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಮಾಡಿದ್ರೆ ಒಂದು ನಾಲ್ಕು ದುಡ್ಡು ಸಿಕ್ತಿತ್ತಿಲ್ಲೋ ರೈತರಿಗೆ. ಇವತ್ತು ಉಳ್ಳಾಗಡ್ಡಿ ಬ್ಯಾನು, ಅಕ್ಕಿ ಬ್ಯಾನು, ಶುಗರ್ ಬ್ಯಾನು, ಮತ್ತು ರೈತರು ಯಾವಾಗ ದುಡ್ಡು ಗಳಿಸ್ತಾರೆ? ಇವರು ರೈತರ ಪರ ಚಿಂತನೆ ಮಾಡ್ತಕ್ಕಂಥವ್ರಲ್ಲ ಅಂತ ಹೇಳಿದ್ದೀನಿ.
ರೈತರ ಕುರಿತಂಗೆ ನಿಮ್ಮ ಹೇಳಿಕೆಗಳು ವಿವಾದಕ್ಕೀಡಾಗ್ತಾ ಇದ್ದಾವೆ ಸರ್.
ಇದು
ಯಾಕೆ?
ಇಲ್ಲ, ನೀವು ಮಾಡ್ತಾ ಇದ್ದೀರಿ. ರೈತರ ಪರ ನಾವಿದ್ದಲ್ಲೇ ಇವತ್ತು ಇಡೀ ದೇಶದೊಳಗೆ 0% ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಕ್ಕಂಥದ್ದು ಮೊದಲು ನಾನೇ ಮಾತಾಡ್ದವನು. ಅದೇನೇ ಲಕ್ಷ್ಮಣ್ ಸವದಿಯವರಲ್ಲಿ ನಿನ್ನೆ ಮಾತಾಡಿದಾರಲ್ಲ, ಅದನ್ನ ಯಾಕೆ ಹಾಕಲಿಲ್ಲ ನಿಮ್ಮ ಟಿವಿಯವರು? ಅದು ರೈತರ ವಿರೋಧಿನ? 3% ಇತ್ತು. ಲಕ್ಷ್ಮಣ್ ಸವದಿ ಸರ್ಕಾರ ಸಚಿವರಿದ್ದಾಗ ನಾನೇ ವಿನಂತಿ ಮಾಡಿಕೊಂಡೆ, ಇದನ್ನು 3% ಕಡಿಮೆ ಮಾಡಿ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ಬೋದು ಅಂತೇಳಿ ನಾನೇ BIJAPUR DCC ಬ್ಯಾಂಕ್ನಿಂದ ಕೊಟ್ಟು ತೋರಿಸಿದೆ.
ಸರ್, ಈಗ ತಮ್ಮ ಹೇಳಿಕೆನ ವಿರೋಧ ಪಕ್ಷಗಳು ಇದರ ಅಡ್ವಾಂಟೇಜ್ ತೆಗೆದುಕೊಳ್ತಾ
ಅದ್ರ ವಿರುದ್ಧ.
ಅದನ್ನ ಇಲ್ಲಿ ನೋಡಿ, ವಿರೋಧಿ ಪಕ್ಷಗಳಿಗೆ ಬೇರೆ ಕೆಲಸ ಇಲ್ಲ.
ಇದೆ ಸರ್, ಎಳೆದಾಡ್ತಾ ಇದೆ
ಈಗ ಹೇಗಾದ್ರೂ ಮಾಡಿ ರೈತರನ್ನ ಮನ ಒಲಿಸ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ಹೇಳಿಕೆ ಕೊಟ್ಟು ರೈತರನ್ನ ನನ್ನ ವಿರೋಧ ಕಟ್ಟತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ವಿರೋಧ ಕಟ್ಟತಕ್ಕಂಥದ್ದು ಕೆಲಸ ಅವ್ರು ನಿರಂತರ ಮಾಡ್ತಾನೆ ಇದ್ದಾರೆ. ಇದನ್ನೆಲ್ಲ ಮಾಡೋಕ್ಕಿಂತಲೂ ಅವ್ರಿಗೆ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇದ್ದರೆ ನೀರಾವರಿ ದುಡ್ಡು ಕೊಡಿಸಿ, ಅದೇ ದೇವೇಗೌಡರು ಮಾಡಿರ್ತಕ್ಕಂಥ AIBP ಯೋಜನೆಯನ್ನು ಯಾಕೆ ಬಂದ್ ಮಾಡಿದ್ರು? ಮತ್ತು ಈಗ ತುಂಗಾಕ ನಿಮ್ಗೆ ಗೊತ್ತದ 5,000 ಕೋಟಿ ಕೊಡಿಸ್ತೀನಿ ಅಂದಿದ್ರು, ಕೊಡಿಸಿದ್ರ? ಇವರೆಲ್ಲ ಇಂಥ ಕೆಲಸ ಮಾಡೋದು ಬಿಟ್ಟು ಈ ಸಣ್ಣ ಸಣ್ಣ ವಿಚಾರದಲ್ಲಿ ಯಾವುದೋ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನೇ ಚಂತನ ಮಾತಾಡೋದು. ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹೇಳ್ತೀನಿ, ಇದನ್ನು ಪರಾಮರ್ಶೆ ಮಾಡಿ ಕರ್ನಾಟಕ ರೈತರಿಗೆ ಎಲ್ಲಿ ಶೋಷಣೆ ಆಗ್ತದೆ. ಇವತ್ತು ಕಬ್ಬಿನ ಬೆಲೆ ಆ್ಯಕ್ಚುಲಿ 3,500 ಮೇಲೆ ಇರಬೇಕಾಗಿತ್ತು, ಆದ್ರೆ ಪಾಪ ರೈತರಿಗೆ 3,500 ಸಿಗ್ತಾ ಇಲ್ಲ. ಸಕ್ಕರೆ ಇವತ್ತು ಪಕ್ಕದ ಬಾಂಗ್ಲಾದೇಶದಲ್ಲಿ 60 ರೂಪಾಯಿ ಕೆಜಿ ಇದೆ, ನಮ್ಮಲ್ಲಿ 40 ರೂಪಾಯಿ ಇದೆ. ರೈತರಿಗೆ ಯಾವ ರೀತಿಯಿಂದ ಸಹಾಯ ಮಾಡೋಕ್ಕಾಗ್ತದೆ? ಅಕ್ಕಿ ಇವತ್ತು ನಿರ್ಯಾತ್ ಬ್ಯಾನ್ ಮಾಡಿದ್ರು, ಅದನ್ನು ಇಥೆನಾಲ್ ಕಳಿಸಿದ್ರು, ಇವತ್ತು ಅಕ್ಕಿ ಸಿಗ್ತಾ ಇಲ್ಲ. ಈ ರೀತಿ ಅವರು ಮೇಲಿನ ಮೇಲೆ ಮೇಲಿನ ಮೇಲೆ ಏನಪ್ಪ ಅಂದರೆ ಪಾರ್ಲಿಮೆಂಟ್ ಇಲೆಕ್ಷನ್ ಆಗುವವರಿಗೆ ನನಗೆ ಯಾವುದೇ ರೀತಿಯ ಮದ ಏರಿಲ್ಲ. ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದರೂ ನಾನು ವಿರೋಧ ಏನು ಇವ್ರು ಮಾಡ್ತಾ ಇದ್ದಾರೆ, ಇವ್ರು ನೀತಿ ಮಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ.
ಸರ್. ಯಾಕೆ ನಿಮ್ಮನ್ನ
ರೈತರ ವಿರುದ್ಧ ನನಗೆ ಇವ್ರು ಕಟ್ಟಿದ್ರೆ ಏನಾಗೋದಿಲ್ಲ. ನನಗೆ ರೈತರ ವಿರುದ್ಧ ನಾನು ಮಾಡಿದರೆ ಅದೊಂದು ಅಪರಾಧ. ರೈತರ ಹಿತ ಆಗ್ಬೇಕಂತ ಇವತ್ತು ನಾವು ಈ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, BJP ಅವರಿಗೆ ಇವತ್ತು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಪಾರ್ಲಿಮೆಂಟ್ ಟಾರ್ಗೆಟ್ ಇದೆ. ಪಾರ್ಲಿಮೆಂಟ್ನಲ್ಲಿ ಇವರೆಲ್ಲ 28 ಗೆಲ್ತೀವಿ ಗೆಲ್ತೀವಿ ಅಂತ ಹೇಳ್ಕೋತ ಹೊಂಟಾರೆ. ಗೆಲ್ಲಿಲ್ಲಪ್ಪ ಅಂದ್ರೆ ಇವ್ರನ್ನ ಕುರ್ಚಿ ಕೂಡ ತೆಗಿತಾರೆ ಮೋದಿ.
ಅದು ಕಾರಣ ಅಂತ.
ಅದೇ ಕಾರಣ 100%, ಬೇರೆ ಏನೂ ಇಲ್ಲ.
ಸರ್, ಈಗ ನಿರಾಣಿಯವ್ರ ಪ್ರಶ್ನೆ, ಫ್ರೀಬೀಸ್ ಇದ್ದ ಅಭಿವೃದ್ಧಿಗೆ ದುಡ್ಡಿಲ್ಲ.
ಅದು ನೋಡಿ, ಎಷ್ಟೋ ಮಂದಿ ಹಿಂಗೆ ಹೇಳ್ಕೊತ ಹೋಗ್ತಾ ಇದ್ದಾರೆ. ಪತನ ಆಗಬೇಕಾಗಿದ್ರೆ ಅದ್ರದ್ದು ಯಾರು ಹೇಳಬೇಕಾಗಿಲ್ಲ, ತಾನೇ ಆಗ್ತದೆ. ಆಗ್ಲಾರ್ದಂಥ ಸ್ಥಿತಿ ಇದ್ದಾಗ ಸುಮ್ಮನೆ ಅದನ್ನು ಊಹೆ ಮಾಡಿ ಮಾತಾಡೋದು ಎಷ್ಟು ಸರಿ? 136 ಜನ ಇದ್ದಾಗ ಯಾವ್ದ್ರದ್ದು ಸರ್ಕಾರ ಪತನ ಆಗ್ತದೆ?
ಅಲ್ಲ, ಈ ಫ್ರೀಬೀಸ್ ಇಂದ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಿಕ್ಕೆ ದುಡ್ಡಿಲ್ಲ ಸರ್ಕಾರ.
ಆ ಫ್ರೀ ಬೀಸ್ನಿಂದ ಅಭಿವೃದ್ಧಿ ಕಾರ್ಯ ಕೈಕೊಳ್ಳಲಿಕ್ಕಿಲ್ಲ ಅಂತಂದರೆ ಇಷ್ಟು ಅಭಿವೃದ್ಧಿ ನಿಲ್ತಿದ್ದಿಲ್ಲಲ್ಲ, ನಡೀತಾನೆ ಇದ್ವಲ್ಲ, ಈಗ ನಡೀತಾ ಇದ್ದಾವಲ್ಲ, ಯಾವ ನಿಲ್ತಾವ ನೀವು ಹೇಳಿ? ಎಲ್ಲ ನಡೀತಾನೆ ಇದ್ದಾವೆ. ಈಗ ಅಭಿವೃದ್ಧಿ ಕೆಲಸಕ್ಕೆ ಅವ್ರಿಗೆ ಅಷ್ಟು ಆಸಕ್ತಿ ಇತ್ತಂದರೆ ಕರ್ನಾಟಕ ಕೇಂದ್ರ ಸರ್ಕಾರದಿಂದ ಬರುವಂಥ ಪಾಲ್ಗಳನ್ನ ಯಾಕೆ ಕೊಡಿಸ್ಲಿಲ್ಲ ಇವರು? 15 ಫೈನಾನ್ಸ್ ಕಮಿಷನ್ನಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಬರ್ತಕ್ಕಂಥ ಗ್ರ್ಯಾಂಟ್ ಬರ್ತಾ ಇಲ್ಲ. ಹಾಂ, ಇವತ್ತು ನಿಮಗೆ ಗೊತ್ತಿದೆ, ಇವತ್ತು ಕೊಬ್ಬರಿ ಬೆಲೆ ಬಿದ್ದು ಪ್ರಧಾನಮಂತ್ರಿಗಳೇ ಒಬ್ಬರು ಪ್ರಧಾನಮಂತ್ರಿಗೆ ಹೋಗಿ ಮನವಿ ಕೊಡ್ತಾರಂದರೆ ದೇಶದ ರೈತರ ಸ್ಥಿತಿ ಯಾವ ಗತಿಗೆ ಬಂದಿದೆ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ವಾ? ಇದೆಲ್ಲ ಬಾಯಿ ಮಾತು. ಇದು ಸುಮ್ಮನೆ ಪಾರ್ಲಿಮೆಂಟ್ ಇಲೆಕ್ಷನ್ ಇಟ್ಟುಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿನಾ ಇದರಲ್ಲಿ ಯಾವುದೂ ಸತ್ಯಾಂಶ ಇಲ್ಲ. ಮತ್ತು ಆ ರೀತಿ ನಾನು ಹೇಳಿನೂ ಇಲ್ಲ. ಓಕೆ ಓಕೆ, ಸಾಲ ಸೂಟ್ ಆಗಬೇಕನ್ನೋದು ಬೇಡಿಕೆ ಸ್ವಾಭಾವಿಕವಾಗಿ ಬರ್ತದೆ. ಇದು ಬರೋದಕ್ಕಿಂತಲೂ ನಾವೇ ಸರ್ಕಾರಕ್ಕೆ ಸಾಲ ಕೊಟ್ಟು ಸರ್ಕಾರನೇ ಸದೃಢ ಮಾಡ್ತಕ್ಕಂಥ ಶಕ್ತಿ ರೈತರಿಗೆ ಬೆಳೆಸ್ಕೊಡ್ಬೇಕು ಅನ್ನೋದು ನಮ್ಮ ನೀತಿ ಇರಬೇಕು ಅನ್ನೋದು ಏನು ತಪ್ಪಿದೆ ಇದರಲ್ಲಿ?
ಇದನ್ನ ಇಟ್ಕೊಂಡು ಎಳಿತಾ ಇದಾರೆ ಸರ್.
ನೋಡಿ, ನಿಮ್ಮಲ್ಲಿ ಕೂಡ ಏನು ಮಾಡ್ತೀರಿ, ಯಾವುದು ಕಟ್ ಶಾರ್ಟ್ ಇರ್ತದೆ ಅಷ್ಟೇ ಕೊಟ್ಟು ಕಿಸಿದ್ದು ನೀವು ರೈತರನ್ನ ಮತ್ತು ನನ್ನ ಮಧ್ಯೆ ನೀವು ಸಂಘರ್ಷಕ್ಕೆ ಎಳಿತಾ ಇದ್ದೀರಿ. ನನಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ಲ ಅಂದರೆ ಇವತ್ತು ಇಡೀ ಹಾವೇರಿ ಜಿಲ್ಲೆಯಲ್ಲಿ ಮಿಡ್ ಟರ್ಮ್ ಕ್ರಾಪ್ ಇನ್ಶೂರೆನ್ಸು 126 ಕೋಟಿ ಕೊಡಿಸಿದ್ದೀನಿ ನಾನು. ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಹೇಳಿ? ನಿಮ್ಮ ಬಿಜಾಪುರದಲ್ಲಿ ಕೊಟ್ಟಿದ್ದಾರಾ? ರೈತರ ಬಗ್ಗೆ ಕಾಳಜಿ ಇದ್ದಲ್ಲೇ ಮಾಡ್ತಾ ಇದ್ವಿ ಆ ಪ್ರಯತ್ನ. ಮತ್ತು ರೈತರಿಗೊಂದು ಯೋಗ್ಯ ಬೆಲೆ ಸಿಗ್ಬೇಕಂದ್ರೆ ಈಗ ಟಮಾಟಿಗೆ 200 ರೂಪಾಯಿ ಬಂದರೆ ಇಡೀ ಇಡೀ ಟಮಾಟಿಗಳನ್ನೇ ಎಲ್ಲರೂ ಸರ್ಕಾರ ಕಿತ್ಕೊಂಡು ಉತ್ತರ ಪ್ರದೇಶದಲ್ಲಿ ಫ್ರೀ ಮಾಡಿಸಿದ್ರು. ಕರ್ನಾಟಕದ ಇದೇ ಕೋಲಾರದ ರೈತರು ಉತ್ತರ ಪ್ರದೇಶಕ್ಕೆ ಹೋಯ್ದ್ರೆ ಅದನ್ನು ಸೀಸ್ ಮಾಡಿ ಎಸೆನ್ಷಿಯಲ್ ಕಮಾಡಿಟಿ ಅಂತೇಳಿ 80 ರೂಪಾಯಿ 90 ರೂಪಾಯಿ ಕೊಟ್ಟರು. ಇಲ್ಲಿ 200 ರೂಪಾಯಿ ಖರೀದಿ ಮಾಡಿದರು, ಅಲ್ಲಿ ಹೋಗಿ ಅಷ್ಟು ಕೊಟ್ಟು ಬಂದ್ರು. ಅವಾಗ ಏನು ಮಾಡಿದ್ರು ಇವರೆಲ್ಲರೂ? ಮತ್ತು ಇವತ್ತು ಇವರೆಲ್ಲ ನಾನು ವಿನಂತಿ ಮಾಡ್ತೀನಿ, NCT Ravi ಇರ್ಬೋದು, ಅಶೋಕ್ ಇರ್ಬೋದು, ಭಾಳ ಮಂದಿ ಯಾರ್ಯಾರು ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮಲ್ಲಿ ಅಷ್ಟು ರೈತರ ಬಗ್ಗೆ ಕಾಳಜಿ ಇತ್ತಂದರೆ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ತೆಗೀರಿ, ರೈಸ್ ಎಕ್ಸ್ಪೋರ್ಟ್ ಮಾಡಿ ಬ್ಯಾನ್ ಮಾಡ್ತೀರಿ, ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಆಗೋದನ್ನು ಯಾಕೆ ನಿಲ್ಲಿಸಿದ್ದೀರಿ? ಇವೆಲ್ಲ ನಿಮ್ಮ ನೀತಿಯಿಂದ ಇವತ್ತು ರೈತರು ಶೋಷಣೆ ಆಗ್ತದೆ. ಇದು ತಪ್ಪಿದೆ. ಮತ್ತು ರೈತರು ಸಾಲ ಮನ್ನಾ ಮಾಡಬೇಕು ಮೇಲೆ ಮೇಲೆ ಅಂದರೆ ಸರ್ಕಾರ ಬಳಿ ನಿರಂತರ ದುಡ್ಡು ಇರ್ತದ.
ರೈತರು ಸಾಲ ಮನ್ನಾ ಮಾಡಂತ ಯಡಿಯೂರಪ್ಪನವರೇ ಅಂದಾಗ ಏನಂದಾರ ಅದನ್ನು ಗೊತ್ತದಲ್ಲ ಜನರಿಗೆ. ಬಟ್ ಈ ರೀತಿ ಸುಳ್ಳೆ ಅಪಪ್ರಚಾರ, ಏನೋ TV ಮಾಧ್ಯಮದಲ್ಲಿ ಪ್ರಚಾರ ಸಿಗ್ತದಂತ ತಿಳ್ಕೊಂಡು ಸಿಕ್ಕವ್ರು ಸಿಕ್ಕಾಗ ಮಾತಾಡೋದು ಸರಿಯಲ್ಲ. ಒಂದು ಜವಾಬ್ದಾರಿ ಸ್ಥಾನದಾಗ ಅದಾರ ಅಶೋಕ್ ಅವರು. ಏನೇನು ಸರ್ಕಾರದ ನೀತಿಯಲ್ಲಿ ಇವತ್ತು ಕೊಬ್ಬರಿ ನಿಮಗೆ ಗೊತ್ತಿದೆ, 18,000 ರೂಪಾಯಿ ಕ್ವಿಂಟಲ್ ಮಾರೋದು ಇವತ್ತು 7-8 ಸಾವಿರಕ್ಕೆ ಬಂದು ನಿಂತಿದೆ. ಅದ್ರ ಬಗ್ಗೆ ಯಾಕೆ ಗಮನ ಇಲ್ಲ ಇವರಿಗೆ? ಹೋಗಿ ಕೇಂದ್ರ ಸರ್ಕಾರದಾಗ ಅವರೇ ಅಪೋಸಿಷನ್ ಲೀಡರ್ ಇದ್ದಾರೆ, ಹೋಗಿ ದೇವೇಗೌಡರು ಹೋಗಿ ಮನವಿ ಮಾಡ್ಕೋಬೇಕಾಗಿತ್ತ ಕೊಬ್ಬರಿ ಸಲುವಾಗಿ? ಅಶೋಕ್ ಅವರೇ ಹೋಗ್ಬೋದಾಗಿತ್ತಲ್ಲ.
ಈ ಉಳ್ಳಾಗಡ್ಡಿ ರೇಟ್.
ಉಳ್ಳಾಗಡ್ಡಿಗೆ ಇನ್ನು 40-50 ರೂಪಾಯಿ ಹೋಗಿತ್ತು, ಅದನ್ನು ಬಂದ್ ಮಾಡಿದ್ರಲ್ಲ ಎಕ್ಸ್ಪೋರ್ಟ್, ಯಾರು ಬ್ಯಾನ್ ಬಂದ್ ಮಾಡಿದ್ರು? ಇವೆಲ್ಲ ಸುಮ್ಮನೆ ನನ್ನ ವಿಚಾರಗಳನ್ನು ತಿರುಚಿ ತಿರುಚಿ ನಾನೇ ರೈತರ ವಿರೋಧಿ. ಇವತ್ತು ಒಣ ದ್ರಾಕ್ಷಿ BIJAPUR ಒಣ ದ್ರಾಕ್ಷಿ ಏನು ರೇಟಿಗೆ ಮಾರ್ತಾ ಇದ್ದೀವಿ? ಏನು ಬೆಂಬಲ ಬೆಲೆ ಕೊಡೋಕ್ಕಾಗ್ತದೆ ಒಣ ದ್ರಾಕ್ಷಿಗೆ? ಕಬ್ಬಿಗೆ ಇವತ್ತು ಕನಿಷ್ಠ 3,500 ರೂಪಾಯಿ ಕೊಡ್ಬೋದು ನಾವು ನಿರ್ಯಾತ್ ಮಾಡಿದರೆ. ಇವತ್ತು ತಾವೆಷ್ಟು ಕೊಟ್ಟಿದ್ದಾರೆ? 3,115 ರೂಪಾಯಿ ಕೊಟ್ಟಿದ್ದಾರೆ. ಕಬ್ಬಿನ ಬೆಲೆ ಇವತ್ತು ಅಕಸ್ಮಾತ್ ಇವರು ಫ್ರೀ ಟ್ರೇಡ್ ಇಟ್ಟಿದ್ರೆ, ಎಕ್ಸ್ಪೋರ್ಟ್ ಮಾಡಿದರೆ ನಮ್ಮ ರೈತನಿಗೆ 3,500 ರೂಪಾಯಿ ಕಬ್ಬಿಗೆ ಬರ್ತಿತ್ತು ಅಥವಾ 4,000 ರೂಪಾಯಿವರೆಗೂ ಹೋಗ್ತಿತ್ತು. ಬಟ್ ಇಂಥವೆಲ್ಲ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ರೈತರ ಶೋಷಣೆ ಆಗ್ತಕ್ಕಂಥ ಇದು ಎಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ ಸಲುವಾಗಿ ಅವ್ರು ಮಾಡ್ತಾ ಇರೋದಂದ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ ತಪ್ಪ. ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ ಇದು ಯಾವುದೂ ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ.